ಮತ್ತೆ ಗ್ರೀನ್ ಕಲರ್ ಕುಡ್ಡೆ ಈಗ ಭಾಂಡೆ ಘಾಸಿತ್ತು.
काय? आता भांडे घासून कुठं ठेवली?
ನಾನೇ ಇಡ್ತೀನಿ ರೀ, ನಾನೇ ಹುಡುಕಾಡ್ತೀನಿ ಈಗ ಸರಿ. ಎಲ್ಲಿ ಇಟ್ನೆ, ಏನು ಮಾಡಿದ್ನೆ ಅಂತೇಳಿ. ಅಲ್ಲಿ ಇಟ್ಟಿನಿ ಏನು ಮಾಡಿದ್ನೋ ಇಲ್ಲ.
कुठं ठेवली बघ.
ಮೆತ್ತಂದಾದ್ರ ಚಂದಾಗ ಸ್ವಚ್ಛ ಆಕೈತ್ರಿ ಇದು ಕುರ್ಚಿ. ಗಪ್ ಐತಿ ನೋಡಿ. ರಾಡ್ ರಾಡ್ದಂಗ ಐತ್ರಿ ಕುರ್ಚಿ. ಹೊರಗೆ ಇಟ್ಬಿಟ್ಟಿದ್ದೆ ನಾನು, ಧೂಳು ಅದೆಲ್ಲ ಬಿದ್ದು ಮಳಿ ನೀರಿಗೆ ಅದಕ್ಕೆ ಧೂಳು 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 ಆದಂಗ ಆಗ್ತೈತಿ. ಈಕಿ ಸಾಲಿಗೆ ಒಲ್ಲೆ ಅಂದಳ್ರಿ ಇವತ್ತು, ಸಾಲಿಗೆ ಹೋಗ್ಲಿಲ್ಲ ಸ್ನೇಹ. ಹೋಗವ ಹೋಗವ ಅಂತ ಬಡ್ಕೊಂಡ್ರ ಒಲ್ಲೆ ಅಂತ, ನಿನ್ಗೆ ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತೇಳಿ ಮನೆ ಉಳ್ಕೊಂಡಾಳ. ಏನ್ ಮಾಡ್ತಾಳ ಏನ್. ಅಲ್ಲಿಂದ ಈ ಮನೆ ಬರೋವನು ಕುರ್ಚಿನ ಹಿಂಗೆ ತಿಕ್ಕಿದೀನಿ ನಾನು ಹೊರಗ ಅಂಗಳದಾಗ. ಬೇಕಾದ್ರೆ ನೀವು ಹಳೇದು ಎರಡು ವರ್ಷನ ಎರಡೂವರೆ ವರ್ಷದ ಹಿಂದಿಂದು ವಿಡಿಯೋ ನೋಡ್ರಿ ನೀವು. ಅವಾಗ ಏನೈತಿ, ಆ ಮನಿಯಿಂದ ಈ ಮನೆ ಶಿಫ್ಟ್ ಮಾಡಾಗನು ಇದೇ ತರಾನೇ ಮಾಡ್ಕೊಂಡ್ ಬಂದಿದ್ವಿ. ನನಗೆ ಅದೇ ನೆನಪಾಕತೈತ್ರಿ. ಹೆಂಗ ಹೋಯ್ತಪ್ಪ ಅನ್ನೋದ ಗೊತ್ತಾಗ್ಲಿಲ್ಲ ನಮಗಂತ್ರು ಈ ಮನೆಗೆ ಬಂದ್ಮ್ಯಾಗ. ಟೈಮ್ ಎರಡೂವರೆ ವರ್ಷ. ನಾವು ಆ್ಯಕ್ಚುಲಿ ದೀಡ್ ವರ್ಷ ಅನ್ಕೋತ ನಾವು ಬಂದ್ವಿ. ದೀಡ್ ವರ್ಷ ಅಂದಿದ್ದು ಎರಡು ವರ್ಷ ಆಯ್ತು, ಎರಡು ವರ್ಷ ಅಂದಿದ್ದು ಎರಡೂವರೆ ವರ್ಷ ಆಯ್ತು. ಹೆಂಗ್ ಹೋಯ್ತ ಅನ್ನಂಗ ಆಯ್ತ್ರಿ. ಬರತ್ನ್ಯಾಗ ಯಪ್ಪ ದೀಡ್ ವರ್ಷ ಇರ್ಬೇಕಾ ಇಲ್ಲಿ, ಹೆಂಗಿರ್ಬೇಕಪ್ಪ ಅನ್ನಂಗಾಗಿ ಬಂದ್ವಿ. ಈಗಿದ್ರ ಹೆಂಗ್ ಹೋತ ಗೊತ್ತಾಗ್ಲಿಲ್ಲ ದೀಡ್ ವರ್ಷ. ಈಗ ಒಮ್ಮೆ ಮನಸ್ಸೈತ್ರಿ, ಇಲ್ಲೆಲ್ಲ ಸೆಟ್ಲ್ ಆಗಿದ್ದಿ, ಕಿತ್ಕೊಂಡು ಹೋಗಕ್ ಒಮ್ಮೊಮ್ಮೆ ಎಲ್ಲ ಕಿತ್ಕೊಂಡು ಹೋಗ್ಬೇಕಲ್ಲಪ್ಪ ಇದನ್ನೆಲ್ಲ ಅನ್ನಂಗ ಅನಸ್ತೈತಿ. ಅದ್ರಾಗ ನಮ್ಮ ಯಜಮಾನ್ರು ಸ್ವಲ್ಪ ಪ್ಲಾನಿಂಗ್ ಬೇರೆ ಮಾಡಿದ್ರು, ಅದೆಲ್ಲ ಕ್ಯಾನ್ಸಲ್ ಆಗಿ. ಓಕೆ ರೀ ಫ್ರೆಂಡ್ಸ, ಇದೆಲ್ಲ ಮೊದಲ ತೊಳ್ಕೊಂಡು ಸಿಗೋಣ.
पप्पी चलो. पिशवी कोण घेऊन जातंय?
ನೀನು ಇಲ್ಲಿ ನೋಡ್ರಿ, ಅಷ್ಟು ನಮ್ಮ ಮನೇದು ಸಂಸಾರ ಸಾಮಾನ ಇಲ್ಲಿ ಅದಾವ್ರಿ ಫ್ರೆಂಡ್ಸ.
पिशवी कोण घेऊन जातंय? त्या टमटम गाडीमध्ये आपण जायचं.
ಫ್ರಿಜ್ ಗ್ರೇ ಕಲರ್ ರೀ ನಮ್ಮದು, ಇದು ಕಪಾಟನು ಗ್ರೇ ಕಲರ್ ನೋಡ್ರಿ ಫ್ರೆಂಡ್ಸ. ಹೇಳಿ ಮಾಡ್ಸಿದಂಗೆ ತೊಗೊಂಡಿವ್ರಿ. ಎರಡು ಮವ್ ಅವ್ವ ಕೊಟ್ಟಾಳ ನೋಡ್ರಿ. ಇದು ಮದುವೆ ಕೊಟ್ಟಿದ್ದು ಫ್ರೆಂಡ್ಸ್, ಇಲ್ಲೇ ಸೊಲ್ಲಾಪುರದಾಗ ತೊಗೊಂಡಿದ್ದು. ಕಾಟ ಮತ್ತು ಕುರ್ಚಿ ಪಲ್ಲಂಗ ಇಲ್ಲೇ ತೊಗೊಂಡಿದ್ರಿ ಫ್ರೆಂಡ್ಸ. ಇದನ್ನು ಇಲ್ಲೇ ತೊಗೊಂಡಿದ್ದು, ಆದ್ರೆ ಹಿಂದಗಡೆ ತೊಗೊಂಡಿದ್ವಿ ಇದನ್ನು. ಇದಕ್ಕೆ ಮಮ್ಮಿ ರೊಕ್ಕ ಕೊಟ್ಟಿದ್ರು. ಸೊ ಎರಡು ಸೇಮ್ ಕಲರ್ ಆದಂಗೆ ಆಗಿದ್ದು ರೀ ಫ್ರೆಂಡ್ಸ.
लाईट बंद कर.
ನಾವಿವಾಗ ರೆಡಿ ಆಗಿದ್ದೀವಿ ಆಚೆ ಕಡೆ ಮನೆಗೆ ಹೋಗೋದಿಕ್ಕ.
किचन मधला लाईट बंद कर.
ಏನಪ್ಪು
किचन मधला लाईट बंद कर.
ಕಿಚನ್ದೊಳಗಿಂದ ಲೈಟ್ ಬಂದ್ ಮಾಡ್ತೀನಿ ರೀ ನೋಡ್ರಿ. ಫ್ರಿಜ್ಜಿನಿಂದ ಎಷ್ಟು ಹೊಲಸಾಗೈತೆ ರೀ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಹೊಲಸಾಗೈತೆ ನೋಡ್ರಿ. ಎಲ್ಲ ಸಾಮಾನು ತೆಗೆದ್ಮ್ಯಾಗ ಮನೆ ಇಂಬ ಅನ್ನಿಸ್ತದ. ಮತ್ತು ಸಾಮಾನು ಇಟ್ಟು ಅಂದ್ರೆ ಮನೆ ಜರ ಅಷ್ಟೇ ಹತ್ತದಂಗೆ ಅಂತ ಅನಿಸ್ತದ. ಇದನ್ನು ನಾಲ್ಕೈದು ದಿನ ಇರ್ಲಿ ಮಿಕ್ಸರ್ ಬೇಕಂದ್ರೆ ಅದಕ್ಕಂತೇಳಿ ಉಪ್ಪನ್ನು ತಂದೀವಿ ರೀ.
ते नंतर घेऊन जाऊ सोड.
ಒಂದು ವಾರ ಉಪ್ಪು ಕೊಂಡಬಾರ್ದಲ್ಲ, ಅದಕ್ಕೆ ಉಪ್ಪು ತೊಗೊಂಡು ಬಂದೀವಿ.
हा, आता टमटममध्ये घालतो.
ಏ ಖಾರ ಒಳಗಿಟ್ರಲ್ರಿ, ವಾಟೆನ್ ತೆಗೆದು
एक एका जगले ಮೇಲೆ ಇಟ್ಟದೆ.
ಕುಟಟೇಲಿ ಗ್ಯಾಸ್ ಕಟ್ಟಿವರ.
गॅस कट्ट्यावर
ಹ್ಞೂ ನಡ್ರಿ ಸದ್ಯಕ್ಕೆ ಆಚೆ ಕಡೆ ಮನೆಗೆ ಹೋಗೋಣ ಅಂತ
ಹ್ಞೂ ನೋಡಿ.
ನಡ್ರಿ. ಅವ ಏನು ಹೇಳ್ಕೊಂಡು ಹೊಂಟನ?
मम्मी पिल्ल्या गाडी घेऊन चाललाय.
ಏ ರೌದೆ ಪಿಲ್ಲುವ,
त्या पिल्ल्या टमटममध्ये घालून
ಏ ಪಿಲ್ಯಾ ಪಪ್ಪಚ್ಚ ಗಾಡಿ ಬರುತ್ತೆ ವೈನ್ ಹೋತ್ನೆ.
ಅವ ಎಲ್ಲ
ಇವೆರಡು ಕುರ್ಚಿ ರೀ, ಮತ್ತು ಇಲ್ಲೇ ಅದನಲ್ಲ ಅದು ತೊಗೊಂಡು ಎಳ್ಕೊಂಡು ಹೊಂಟಾನ ಈಗ. ಇಲ್ಲೇ ಇಲ್ಲೇ ಇಟ್ಟೋಗೋದು ಅದನ್ನ. ಇಲ್ಲ ಅಯ್ಯೋ ಮೂಗ ಸೊಂಡಿ
ते खुर्ची बरोबर घालतो मी, गप ठेवू तिथं एका ठिकाणी.
आयो
ಅವನ್ ಸಂಸಾರ ಅವ ಎತ್ಕೊಂಡು ಹೊಂಟ ನೋಡ್ರಿ ಗಾಡಿನ.
ಏಯ್ उडीत खुर्चीवरली
ನೋಡ್ರಿ ಹೆಂಗಿರ್ತಾವ ಹುಡುಗರು ಚಟ. ಇದು ಹುಡುಗರು ಅಲ್ಲೇ ಉಣ್ಲೆ ಅಂತೇಳಿ ಸ್ವಲ್ಪ ಮನ್ಯಾಗ ಅನ್ನ ಐತ್ರಿ, ಅದನ್ನ ಕಟ್ಕೊಂಡು ಈಗ ಮಾಡಿದ್ದೆ. ಮತ್ತು ಇವು ನೆನಪಿಲ್ಲ ಹಾಕೊಂಬರ್ರಿ.
नाही तुम्ही
ಏ ಇದ ಮನ್ಯಾಗಿರಮ್ಮ, ಆ ಮನೆಗೆ ಹೋಗೋಣ.
पप्पा
ಆ ಮನೆಗೆ ಹೋಗೋದಿದ್ರಿ
ನಾ ಹಾಕ್ತೇನಂತ ಬೇಡ, ಹಾಕ್ತೇನಂತ ಹೇಳಿದಿಲ್ಲ ನಡಿ.
ನಡಿ,
हम्म.
ಮತ್ತೆ ಬರ್ತೀವಪ್ಪು ಇಲ್ಲಿ ನಡಿ. ಅವನಿಗೆ ಅನ್ಸದ ಪ ರಿಟರ್ನ್ ಏನಾರೇ.
ಅದನ್ನು ಏನಾರ ಈ ಕಡೆ
ಅಯ್ಯ ಇವಂದರೆ ಭಾಳ ಐತ್ರಿ ಪಿಲ್ಯಾನ್ ಸೋಗ. ನಮ್ಮ ಸಂಸಾರಕ್ಕೆ ನಾವು ಮಾಡಿದ್ರೆ ಅವ್ರ ಸಂಸಾರಕ್ಕೆ ಅವ್ರು ಬಡ್ದಾಡ್ತಾರೆ ನೋಡ್ರಿ. ಮುಂಜಾನೆ ಒಂದು ನಮ್ಮ ಕರಾರ್ ಮಾಡೀವ್ರಿ, ಈಗ ಆ ಮನೆಗೆ ಹೋಗೋದಿಲ್ಲ, ಇಲ್ಲೇ ಇರಮ್ ಅನ್ನಕತ್ತಿದ್ವಿ ನಾವು. ಅದು ಬಾಡಿಗೆ ಕೊಟ್ಟು ಇಲ್ಲಿ ಇರಮ್ ಅಂತೇಳಿ ಇಬ್ಬರು ಆ ಪರಿ ಸರ್ಕಸ್ ಮಾಡಿದ್ರಿ, ಅಲ್ಲೇ ಹೋಗೋನು ನಮ್ಮ ಮನೆಗೆ ಹೋಗೋಣ ಅಂತೇಳಿ. ಅದಕ್ಕೆ ಎಲ್ಲ ಅದಕ್ಕೆ ಅಲ್ಲಿ ಹೋಗಂಗಿದ್ರೆ ಎಲ್ಲ ಹೇಳ್ದಂಗೆ ಕೇಳಬೇಕು, ಹಂಗೆ ಹಿಂಗೆ ಅಂದ್ರೆ ಹ್ಞೂ ಅಂದಾರ. ಇಮ್ಮೆ ತಮ್ಮದೇ ತಾವು ಮಾಡತ್ತಾರ ಸದ್ಯಕ್ಕೆ ಹುಡುಗರು. ಯವ್ವ
ನೀನು ಸಾಫ್ ಸಫಾಯಿ ಆಗ ನಂಗೆ ಫೋನ್ ಹಚ್ಚು ಲಗೆ.
ಹಾಂ
ನೀ ಅಂತ ಸಾಫ್ ಸಫಾಯಿನ
ಹೊರಡೋಣ ಬರ್ರಿ ಈಗ.
ತಿರ್ಗಡೆ ಬರ್.
ಹೋತ ಓ ಈಗ ಹೋತ ತಗೊಂಡೇವ್ರಿ ಗಾಡಿ, ಅವೆಲ್ಲ ಇಳಿಸುತ್ತಾನ ಲೇಟ್ ಆಗ್ತದ. ಹ್ಞೂ ಬಾ. ಎಲ್ಲಿಗೆ ಬಂದೆವು? ಇಲ್ಲಿ ಆ ಮನೆ ಚಂದ ಇತ್ತ, ಈ ಮನೆ ಚಂದದ ಲೇ ಕಳ್ಳ.
ನಿಂದರು ಹಂಗೆ ಮಾಡಬಾರ್ದು, ಹೊಡಿತ್ನ್ಯಾ ನಿಂಗ ಇಲ್ಲ. ಮುಂಜಾನೆ ಏನು ಹೇಳಿ ನಾನು ನಿಂಗೆ? ಮ ಎಲ್ಲಕ್ಕೂ ಗೋಣ ಹಳಗಾಡ್ಸಿ ಮತ್ತೆ ಈಗ ನಾಟಕ ಮಾಡ್ತೇನ? ಇಲ್ಲಿ ಇಲ್ಲಿ ಬರಲ್ಲ ನೋಡು, ಇದು ಬಾಡಿ ಕೊಟ್ಟು ಬಿಡ್ತೀವಿ.
ಒಂದು ಗಂಟೆ ಸುಧಾ
ಅಡ್ಡಾಡ್ಬಾರ್ದ ಲಿಫ್ಟಿನ ಪಿಲ್ಲು ಹಿಂಗತ್ತೆ ಒಬ್ಬೊಬ್ಬನೇ. ಇಲ್ಲಿಗೆ ಅಲ್ಲಿ ಅದೇ ಮನೆಗಿರಮ್ಮ.
ಗಂಟೆ
ಇಲ್ಲ ಬೇಡ, ನಿಂಗೆ ಏನು ಮಾತು ಕೇಳಲ್ಲ, ನೀ ಅದೇ ಮನೆಗಿರಮ್ಮಿ. ಹೆಂಗೆ ಮಾಡಮ್ಮಿ? ಹಾಂ, ಮುಂಜಾನೆ ಎಲ್ಲಕ್ಕೂ ಹ್ಞೂ ಅಂದು ಗೋಣ ಅಳಗಾಡ್ಸಿ ಈಗ ಮತ್ತೆ ನಾಟಕ ಮಾಡ್ತೀರೇನು? ಸರ್ ನಾ ಹಾಕಿ ಬರ್ತೇನೆ ನಡಿ. ನಾ ಮನೆ ಬಾಡಿಗೆ ಕೊಡ್ತೀವಿ ಅಂದೀವಿ ರೀ ಫ್ರೆಂಡ್ಸ ನಾವು, ಅದು ಡಿಸ್ಕಸ್ ನಡೆದಿತ್ತು. ಇಲ್ಲ ಮಮ್ಮಿ ಪ್ಲೀಸ್ ಮಮ್ಮಿ, ನಮ್ಮ ಮನೆಗೆ ಹೋಗೋಣ ಮಮ್ಮಿ ಅಂತೇಳಿ. ಈಗಿದ್ರು ನೋಡ್ರಿ ಹೆಂಗೆ ಹಾರಾಡ್ತಾರೆ. ತೋರ್ ಚಾವಿ ತೆಗಿ ನೋಡ. ಹ್ಞೂ ಅದಲ್ಲ, ಹ್ಞೂ ಹ್ಞೂ ಅದಲ್ಲ, ದೊಡ್ಡದು, ಅದಕ್ಕಿಂತ ದೊಡ್ಡದು. ಹ್ಞೂ ಕಳ್ಳ ಕೃಷ್ಣ.
आज तेच दिवस आहे.
ನಿಖಿತಾ ಅತ್ತೆ ಹಾಕನಿ. ಹ್ಞೂ ಆಯ್ ಬರ್ತೇ ಆತು.
मम्मा, रात्री बारा श्रीकृष्ण जन्मणार आहे.
ಓಪ ಆ ಏನಪ್ಪ?
रात्री बारा श्रीकृष्ण जन्मणार आहे.
ಹಾಂ, ಯಾರು ಹೇಳ್ಯಾರ ನಿಂಗೆ ಟೀಚರು? ಇಲ್ಲ ನೋಡಿ, ಧೂಳು ನೋಡ್ರಿ. ಮನೆಗೋಸ್ಕರ ನನ್ನ ಹುಡುಗ ನನ್ನ ಮಕ್ಕಳು ಹೈರಾಣ ಹಾಕತ್ತಾರ್ರಿ.
मम्मा, होय, रात्री बारा श्रीकृष्ण जन्मणार आहे.
ಓ ಓ ಹ್ಞೂ ನೀನು ಬಾರಕ ಹುಟ್ಟಿದ್ಯಪ್ಪ ಕಿಡಿಗೇಡಿ ಕೃಷ್ಣ ನೀನು.
मम्मी, हे कसं
ದೊಡ್ಡದೈತೆ ನೋಡು.
हे कसं मी घालते.
ಹ್ಞೂ ಹಾಕು. ಅಯ್ಯೋ ತೆಗಿ ತೆಗಿತೀನಿ ಬರ್ರಿ. ಚೇಂಜ್ ಆಗಿದೆ ಏನಿದು? ಯಾವಾಗ ಹಾಕಿರಿ ಪಪ್ಪ ಚಾವಿ?
अरे पण त्या उलट्या चावी घातल्या तर उलट्या घातल्या सीधा कर त्याला.
ಹ್ಞೂ ಹ್ಞೂ
हम्म.
ಜಳ ಭಾಳ ಐತ್ರಿ ಇವತ್ತು, ಮಳೆ ಮಸ್ತ್ ಬರುತ್ತೆ ಹಿಂದಗಡೆ. ಆಗಲೇ ಮಳೆ ಬಂತು. ಹಸಕ್ಕಾಗತ್ತೆ ಹೆಂಗೆ ಉಲ್ಟಾ ಹಾಕಿದ?
ಏ ಇದು ಬ್ಯಾರೆದಿರ್ಬೇಕು ಮಾವ.
नाही नाही, तेच आहे.
ಇಲ್ಲ ಇದು ನೀವು ಅಪ್ಪ ಮಕ್ಕಳು ಖರೆ ಜೀವ ತಿಂತೀರಿ ನೋಡಿ ಒಮ್ಮೊಮ್ಮೆ. ಇಲ್ಲಿದು ಹಾ ಮನೆ ಚಾವಿ ಇದು. ಚಾವಿ ಕೊಟ್ಟಿದ್ದಿಲ್ಲ ಹಾಕಿಲ್ಲ ಅಂತ ಹೇಳ್ಯಾರ್ರಿ ಸದ್ಯಕ್ಕೆ. ಈಗ ಇದು ಇಲ್ಲ ಚಾವಿ ಯಾವತ್ತು ಕೊಟ್ರ ನಿಮ್ಮ ಪಪ್ಪ.
मम्मा, मला ते हे काय
ಹ್ಮ್ ಸರಿ ಕಟ್ ಮಾಡಿ ಪಪ್ಪ ಫೋನ್ ಹಚ್ಚ. ಹಾಂ ಜಯ ಮಮ್ಮಿ ಯಾರ್ರಿ ಇಲ್ಲಿ ಕೆಳಗಿನವ್ರು ವೈನಿಯಾರ.
पदार्थ हाका मारते. काय काय
ಹಾಯ್ ಹಾಯ್ ಮಾಡ್ರಿ.
ಹಾಯ್ ಹಾಯ್.
ಆಯ್ತು, ಈಗ ಇಲ್ಲಿ ಫ್ಯಾಮಿಲಿ ಜೊತೆಗೆ ಸೆಟ್ಲ್ ಆಗೋದು ಈಗ ರೀ.
ಹೌದು, ಹ್ಮ್ ಇವಾಗ ಅಲ್ಲ ಆಯ್ತಾ, ಇವಾಗ ಇಲ್ಲಿ.
ಅಲ್ಲಿದು ಒಂಥರ ಫ್ಯಾಮಿಲಿ ಬೇರೆ ರೀ, ಇಲ್ಲಿ ಒಂಥರ ಫ್ಯಾಮಿಲಿ ಬೇರೆ ನೋಡ್ರಿ.
ಹ್ಮ್ ಇಲ್ಲಿ ಫ್ಯಾಮಿಲಿ ಇವಾಗ life long family ಅಲ್ಲ ಇಲ್ಲಿ, life long.
life long family ರೀ, Flat ನನ್ನ ಫ್ಯಾಮಿಲಿ ನೋಡ್ರಿ.
ಹ್ಮ್ ಹೌದು.
ಹಾ ಸೊ ಇಲ್ಲಿ ಬಂದೇವ್ರಿ ಫ್ರೆಂಡ್ಸ, ಇಲ್ಲಿ ಎಲ್ಲ ಸಪೋರ್ಟ್ ಮಾಡೋರು ಅದಾರ್ರಿ.
ಹ್ಮ್ ನೋಡ್ರಿ ಹೋಗ್ರಿ.
ಹಾ ಇವ್ರು ಹುಡುಗಿಯರು ಇಬ್ರು ಮಸ್ತ್ ಕ್ಯೂಟ್ ಆಗಿದಾರ್ರಿ.
ಹಾ ಹೌದು.
ಆ ಮತ್ತ ಮತ್ತೇನಂತಾರ, ದಿನ ಶೂಟಿಂಗ್ ಮಾಡಿ ಇಲ್ಲೇ ಇರ್ತೇವ ಅನ್ನೋತರ. ಮತ್ತೇನೈತ್ರಿ ಫ್ರೆಂಡ್ಸ, ಹೋಗತ್ನಾಗ ಹಳಾಳೆ ಮಾಡಿ ಹೋಗಿದ್ದೇವ್ರಿ.
ಹ್ಮ್ ಹೌದು ಹೌದು.
ಎರಡ್ ವರ್ಷ ಹೆಂಗ್ ನಿಂದ್ರದಂದು ಹೋಗಿದ್ದೆವು, ಹೌದಿಲ್ಲ?
ಹ್ಮ್ ಹೋಗ್ಬರಲ್ಲ. ಇವಾಗ ಬರ್ಬೇಕಾರ ನಕ್ಕೊಂಡ್ ಬರೋದು, ಬರುವಾಗ ಅಳ್ತಾ ಹೋಗೋದು.
ನಕ್ಕೋತ್ ಬರೋದು ಬ್ಯಾ ಭಾಳ ದಿನ ಅಲ್ಲಿ ಒಂದ್ ತಿಂಗಳು ಹಂಗೆ ಕೊಟ್ಟಿದ್ದೇವ್ರಿ ಬಾಡ್ಗಿ.
ಹೌದಾ?
ಇಲ್ಲೇ ಇದ್ದೆವು. ಅಲ್ಲಿ ಬಾಡಿಗೆ ಅಂದ್ರೆ ಮನಿ ಸಿಗಲ್ಲ ಅಂದು ಬಾಡಿಗೆ ಕೊಟ್ಟು ಈ ಸಾಲ ಕೊಟ್ಟು ಬಂದೆವು.
ಹ್ಮ್ ಹ್ಮ್
ಅಲ್ಲಿ ಹೋಲಾರ್ದ ಒಂದ್ ತಿಂಗಳು ಬಾಡಿಗೆ ಕೊಟ್ಟಿದ್ದೇವು ನಾವು.
ಹ್ಮ್
ಯವ್ವ ನಮ್ಮ ಮನಿ ಹೆಂಗೋ ಯವ್ವ ಅನ್ನಂಗಾಗಿ.
ಹ್ಮ್ ಮತ್ತೆ
ಹಾ ಅವ್ಯಾರ ಇಬ್ರು ಇದಕ್ಕೆ ಹೋಗ್ಯಾರ್ರಿ.
ಹಾ, ಸ್ಕೂಲ್. ಇವಳು ಅವಳು ಆಫೀಸ್ಗೆ ಹೋಗಿದ್ದಾಳೆ ದೊಡ್ಡವಳು.
ಸಣ್ಣವಿ ಹಾ ದೊಡ್ಡವಿ ದೊಡ್ಡವಿ ಜಾಬ್ ಮಾಡ್ತಾರ್ರಿ ಬ್ಯಾಂಕಿನಾಗ.
ಅವಳು ಸ್ಕೂಲಿಗೆ ಹೋಗಿದ್ದಾಳೆ. ಜಾಬ್. ಹ್ಮ್ ಹೌದು.
ಸಣ್ಣವಿ ಈಗ ನಾ ಸಾಲಿ ಕಲಿತಾರಂತ್ರಿ.
ಊಟ ಆಯ್ತಾ?
ಆಯ್ತು.
ಊಟ
ಇಲ್ಲೊಬ್ರು ಅವಿ ಅದಾರ ನೋಡ್ರಿ.
ಇಲ್ಲೊಬ್ರು ಇದಾರ.
ಊಟ ಆಗೇತ್ರಿ ನಿಮ್ದ್ರಿ? ಉಪವಾಸ ಏನ್ರಿ?
ಇಲ್ಲ, ಊಟ
ಇಲ್ಲ ಇಲ್ಲ, ಅವ್ರೇನು ಉಪವಾಸ ಏನ್ ಮಾಡಲ್ಲ, ಅವರೆಲ್ಲ ಊಟ ಮಾಡ್ತಾರೆ ಅವರು.
ಹಾ ನಡೀತದ್ರಿ.
ಊಟ ಮಾಡೋದು.
ಹ್ಮ್
ಹೊಟ್ಟಿ ತುಂಬ ಉಂಡಿರೋದ್ರಿ ಗಟ್ಟಿಯಾಗಿ, ಹೌದಿಲ್ರಿ?
ಅದೇ.
ಇವ್ರ ಮಮ್ಮಿ ರೀ ಇವರು, ಕರ್ನಾಟಕ ಮಂದಿ ನೋಡ್ರಿ, ಹುಬ್ಳಿ ಕಡಲ್ದವ್ರು ಇವರು.
ಹ್ಮ್
ಕರ್ನಾಟಕದವರು.
ಹಾ
ಕರ್ನಾಟಕದಾರ ನೋಡ್ರಿ, ಹುಬ್ಳಿ ಕಡಲ್ದವ್ರು.
ಹ್ಮ್
ಎಲ್ಲೋದ್ರು ನಮ್ಗಿಂತ ಸಪೋರ್ಟ್ ಮಾಡೋರು ಸಿಕ್ಕೇ ಸಿಗ್ತಾರ್ರಿ.
ಅಲ್ಲ.
ಹ್ಮ್ ಹೌದು.
ಹಾ ಹಿಂಗೆ ಎಲ್ಲ ಕಡೆ ಹೋದ್ರು ಹಿಂಗೆ ಹಚ್ಕೊಂಡ್ ಮಾತಾಡೋರೇ ಸಿಗ್ತಾರ್ರಿ ನಮ್ಗೆ.
ಹೌದು.
ನಮ್ಗೆ ಇಂಥವ್ರೇ ಬೇಕು,
ಹ್ಮ್ ಹೌದಲ್ಲ.
ಹ್ಮ್.
ನಮ್ಗೆ ಹಿಂಗೆ ಇಷ್ಟ.
ಮಾತೆ ಮ- ಊಟ ಊಟ ಮಾಡಿದ್ದೆಲ್ಲ ಹೇಳಲ್ಲ, ಮಾತು ಬೇಕಾಗಿದ್ ಮಾತು.
ಇಲ್ಲಿ ನಿಂದ್ರಲ್ರಿ ಮಾತೇ ರೀ. ಯವ್ವ ಎಷ್ಟ್ ಚಂದ ಮಾತಾಡ್ತಾರೆ ಯವ್ವ, ಇದೇ ಬರೋದು ನೋಡ್ರಿ.
ಹೌದು.
ನಾವು ಜಗ್ಗಿ ಮಾತು ಕಟ್ಟಿತೇವ್ರಿ,
ಹ್ಮ್
ನಮಗೂ ಇಂಥವ್ರೇ ಸಿಗ್ತಾರ್ರಿ.
ಹಾ.
ಹಾಂ ಇಲ್ಲ ನೋಡ್ರಿ, ನಮ್ಮ ಅತ್ತೆಯರ್ದು ಓಪ್ಲಿಂಗ್ ಐತ್ರಿ ಈಗ.
ಹ್ಮ್.
ಅವ್ರು ಈ ಸದ್ಯಕ್ಕೆ ಬಂದಾರ್ರಿ ಎಲ್ಲ ಕ್ಲೀನ್ ಮಾಡಿ ಹೋಗೋಕ.
ಹ್ಮ್.
ಹಳೇದವರು ಬಂದಾರ ನೋಡ್ರಿ ಸದ್ಯಕ್ಕೆ. ಅಲ್ಲಿ ನಿಂತಾರ ನೋಡ್ರಿ.
ಹ್ಮ್
ನಾದ್ನಿ ಮಗ ಆಗ್ಬೇಕ್ರಿ ಇವನು, ಅವ್ರ ಮಾವಾರು. ಅವ್ರ ಮನೆ ತೋರಿಸ್ತೀನಿ ರೀ ಸದ್ಯಕ್ಕೆ ನಾನು. ಹುಡುಗರು ಇಬ್ರು ಮ್ಯಾಗ ಅದಾರ್ರಿ. ಇವರು ಬರಾಕ ನಾವು ಬರಾಕ ಬೆಟ್ಟಾಯ್ತು ನೋಡ್ರಿ.
ಹ್ಮ್
ಯಾವಾಗಲೂ ರೀ ಮನೆ ಚಾಲು ಮಾಡ್ದಂಗಿಂದ ಹಿಡಿದು ಇಲ್ಲಿ ಬಂದಾಗೊಮ್ಮೆ ಯಾರೇ ಸಿಗ್ತೀರಿ ನಮ್ಮ ಮತ್ತೆ ಮಾವರೇ ಯಾರೇ ಯಾರೇ ಸಿಗ್ತೀರಿ.
ಹೌದಾ? ಹ್ಮ್
ಚಂದಾಗ್ಯದ್ರಿ ಅದು ಬಿ ಫರ್ನಿಚರ್.
ಹ್ಮ್
ನಿಮ್ದು ಬಿ ಭಾಳ ಭಾರಿ ಆಗ್ಯದ, ಚೆನ್ನಾಗಿದ್ರಿ.
ಹ್ಮ್ ನಮ್ ಚೆನ್ನಾಗಿದೆ. ಹ್ಮ್ ಇವ್ರದ್ದು ಪರವಾಗಿಲ್ಲ, ಚೆನ್ನಾಗಿದೆ.
ನಮ್ಮ ಮನೆ ಕೆಳಗಡೆ ಅದ ರೀ, ಚಂದಾಗೈತ್ರಿ. ಹಾಂ, ನಮ್ಮ ಮನೆ ಕೆಳಗಡೆ ಇದು ಫಸ್ಟ್ ಫ್ಲೋರ್ ರೀ, ಇವ್ರ ಮ್ಯಾಗಿಂದೇ ನಮ್ದು ಸೆಕೆಂಡ್ ಫ್ಲೋರಾ. ಇದು ನಮ್ಮ ಉಮಾ ಮಮ್ಮಿಯವ್ರ ಮನೆ ರೀ, ಇದ್ರ ಮ್ಯಾಗಿಂದ ನಮ್ಮ ಕವಿತಾ ಮಮ್ಮಿಯವ್ರ ಮನೆ ರೀ. ಹೋಗನ್ರಿ ಒಳಗೆ ಬರ್ರಿ. ಬದ್ಲಿ ಹಾಂ ಬೇಕಲ್ರಿ ಪೂಜೆಗದು ಏನು ತೊಳಿಕ ಪೂಜೆಗೆ ಲಕ್ಷ್ಮೀ ವರದಶಂಕರ್ ಪೂಜೆಗದು.
ಪೂಜೆಗೆ ಹಂಡೆ ಆಗ್ತದೇನ?
ಮತ್ತು ಅವ್ರು ಏನೇನು ಹೇಳ್ಯಾರಿ ಸ್ವಾಮಿ?
ಏನ್ ಹಂಡೆ?
ನಮ್ಮ ನಾದ್ನಿ ನೋಡ್ರಿ ಈಗ ಜಾಡ್ಸೋಣಕತ್ತಾರ. ಹಾಂ ಹಾಂ ವಾಡೆ ಬಿಡಾಗ್ರಿ. ಈಕಿಂದು ಪಾರ, ನಮ್ಮದು ಇನ್ನೊಬೇಕಿ ರಾಣಿ ರೀ ನಾದ್ನಿ, ಆಕಿಂದು ಪೋರಿ, ಎರಡು ಮಂದಿದ್ ಬಾಣ್ತಾನ ರೀ. ಇಲ್ಲಿ ಕೈ ಅಂತದ, ಅಲ್ಲಿ ಮೈ ಅಂತಿದ್ದು, ಚೈ ಅಂತಿದ್ದು ಅದಿಲ್ಲ ರಾಘು ಬಾ. ಎರಡು ಮಂದಿದ ಏನು ಹದಿನೈದು ದಿನ ಏನು ಒಂದು ತಿಂಗಳ ಒಂದು ತಿಂಗಳು ಗ್ಯಾಪ್ ಐತ್ರಿ ಡಿಲಿವರಿಗೆ. ಇವಾಗ ನೋಡ್ರಿ ಸೇಟ್ ದೊಡ್ಡವಾದ್ನೀಗ ಅಡಿ ವರ್ಷನ ಆದ್ನಲ್ಲ ಗುಬ್ಬ. ಒಳ್ಳೆದ ಮೊಮ್ಮಕ್ಳು ಹೆಣ್ಣು ಮೊಮ್ಮಕ್ಳು ಬರೋಕ ವಾಡೆ ನಮ್ ಚಾಲು ಆಗೋಕ ಲೆವೆಲ್ ಆತ್ ನೋಡ್ರಿ. ಇವ್ರದ್ದು ವರ್ಷಂತಿ ಐತಿನ ಎರಡು ದಿನ ಬಿಟ್ರಿ, ಅದು ಕ್ಲೀನ್ ಮಾಡ್ಕೊಳಕ್ ಬಂದಾರ ನೋಡ್ರಿ ಫ್ರೆಂಡ್ಸ. ಈ ಮನಿಗಳ್ದು ಕ್ಲೀನ್ ಮಾಡೋದ ದೊಡ್ಡ ಕೆಲ್ಸ ಈಗ. ಪೈಲೆ ಇಟ್ಟಿಟ್ಟೆ ಇತ್ತು ಮಾಡ್ಕೊಂಡಿರ್ತಿದ್ದೆವು, ಈಗ ಹುಡುಗೋದು ತೊಳೆಯೋದು ಗುಡ್ಸೋದು ನಡಿತೈತಿ ನೋಡ್ರಿ. ಈಗ ಅವ್ರದ್ದು ಕಿಚನ್ ರೀ ಇದು, ನಮ್ಮ ಅತ್ತೆಯರ್ದು. ನಾವು ಜಗಲಿ ಎಲ್ಲ ಸೇಮ್ ಮಾಡ್ಕೊಂಡೇವ್ರಿ. ನಮ್ಮ ಕವಿತಾ ಮಮ್ಮಿಯವರು, ನಾವು, ನಮ್ಮದು ಉಮಾ ಮಮ್ಮಿಯವರು, ನಮ್ಮ ಮೈದಂದೇರು ಎಲ್ಲರೂ ಸೇಮ್ ಮಾಡ್ಕೊಂಡೇವ್ರಿ. ಈ ಥರ ಮಾರ್ಬಲ್ದೊಳಗೆ ಈ ಥರ ಮಾಡ್ಕೊಂಡಿದ್ದೇವೆ ನೋಡ್ರಿ ಫ್ರೆಂಡ್ಸ. ಇವ್ರಿನ್ನ ಇವರು ಫರ್ನಿಚರ್ ಮಾಡ್ಕೊಳೋರು ಅದಾರ ರೀ. ಇದನ್ನೇ ಮಾಡ್ತಿರಲ್ಲ ಟ್ರಾಲಿ?
ಮಾಡಲ್ಲ.
ಇಲ್ಲ,
ಟ್ರಾಲಿ ಏನ್ ಮಾಡಲ್ಲ.
ಡೋರ್ಗಳ
ಏನ್ ಮಾಡಲ್ಲ ಹಿಂಗೆ.
ಓಪನ್. ಖರೆ ಸುಂಕ ಭಾಳ ಬರ್ತದ ಗುಬ್ಬಿ, ಅದು ಮೈ ಚುಟ್ ಚುಟ್ ಮಾಡ್ತದ ನೋಡು.
ಹ್ಮ್.
ಇಲ್ಲ ಹೋಗಿ ಮೈಯಾರ ತಕೋಬೇಕಾಗ್ತದ ಇಲ್ಲಿಕಂದ್ರ. ಹಾಂ,
ಜಾಕ್ ಸುಪ್ಲಿ ತಗೊಂಬ ಹಿಂಗೆ ಭಾರಿ.
ನಾನು ಒಂದು ತರತ್ನ್ಯಾಗ ಒಂದು ಮರ್ತು ಬರ್ತಿದ್ನಿವ. ಆ್ಯಸಿಡ್ ಕ್ಲೀನ್ ಆಗೈತ್ಲ ಗುಬ್ಬಿದು?
ಹ್ಮ್ ಹ್ಮ್.
ಆಗ್ಯದ ಆ್ಯಸಿಡ್ ಕ್ಲೀನ. ಆದ್ರ ಬಿ ಮತ್ತೆ ಒಳ್ಳೆ ಮುಳ್ಳೆ ನಮಗೆ ಮಾಡ್ಬೇಕೇವ ಒಂಡಲ್ಲ. ಇಲ್ಲಿ ನೋಡ್ರಿ ನಮ್ಮ ಹುಡುಗರು ಆಯ್ತಲ್ಲ.
मला जोरात भूक लागतो.
ಹ್ಮ್ ಚಂದ ಅನಸ್ತದ ನೋಡ್ರಿ ಗ್ಯಾಲ್ರೆ ಕುಂತ ಉಣ್ಣಾಕ.
मम्मा दूध आणि चपाती.
ಓ
आम्हाला उद्या पण तसंच आहे.
ದೂದ್ ಚಪಾತಿ ಸಂಜೆ ಮಾಡಿ ಉಣ್ಣಾತೆಪ್ಪು.
मम्मा मम्मा मला भात आणि दूध आणि साखरे जास्त होतं की.
ಹಾಂ ಇಲ್ಲಿ ಈಗ ಅಪ್ಪು, ಈಗ ಇಲ್ಲಪ್ಪು. ಅನ್ನ ಸರ್ ಉಂಡ್ರಲ್ಲ, ಈಗ ಸಂಜೆ ಮಾಡಿ ಮಾಡ್ಕೊಡ್ತೀನಿ. ಕೆಲ್ಸನ್ಯಾಗ ಆಗಿಲ್ರಿ ಮುದ್ದಾಮ್ ಇಂಥ ಟೈಮ್ದಾಗ ಇವ್ರಿಗೆ ಅದು ತಿನ್ಬೇಕು ಅನ್ಸುತ್ತೆ. ಖಾಲಿ ಟೈಮ್ದಾಗ ಉಣ್ರಪ್ಪ ಅಂತಂದ್ರೂ ಉಣಲ್ಲ. ಹಿಂಗನ್ನ ನಮಗೆ ಜೀವ ಹೇಳತ್ತದ ನೋಡ್ರಿ. ಮೊದಲ ಪಟ ಪಟ ಎಲ್ಲ ಕಸ ಗಿಸ ಎಲ್ಲ ಉಡ್ಕೊಂಬಿಡಮ್ರಿ ಸದ್ಯಕ್ಕೆ.
झोपली होती का?
ಹಾಂ, ಈಗ ಲಿಫ್ಟ್ ಇದೆ. ಆಗಲೇ ಲಿಫ್ಟ್ನೇ ನೀನೇ ಬಂದೆ ಎಲ್ಲ ಕಿತ ನೀನೇ ಬಂದೆ ಲಿಫ್ಟ್ನಾಗಿಲ್ಲ ಇಲ್ಲಲ್ಲ ಮುಕೊಂಡಾಳ.
ಇಲ್ಲ.
ಹಾಂ, ಇವ್ರದ್ದು ವಾಸ್ತು ಶಾಂತಿ ಐತ್ರಿ ಈಗ. ಇನ್ನ ಈಗ ನೋಡಿ ಬಂದೆ ಅಲ್ರಿ ತಳಗ, ಅದಕ್ಕೆ ಹೇಳಕ್ ಬಂದಾರ ನೋಡ್ರಿ ನಮ್ಮ ನಾದ್ನಿ. ಹಾಂ, ಸಗಳ ಕಡೆ ಜಾಯ್ತಾತ. ನಮ್ಮ ಅತ್ತಿ ಜಾಗ ಗಟ್ಟಿಗೆ ಹಿಡ್ಕೊಂಡ್ ಕೂತಾಳ್ರಿ ನಿಮ್ಮ ಮಗಳು. ಹಾ ಅಲ್ರಿ,
जातो तुझ्याकडे जातो.
ನಮ್ಮ ಅತ್ತಿ ಜಾಗ ಹಿಡ್ಕೊಂಡ್ ಕೂತಾಳ ನಿಮ್ಮ ಮಗಳು ಗಚ್ಚಗ. ಕವಿತಾ ಮಮ್ಮಿ ಜಾಗಿಗೆ ಆಡ್ರಿ ನಮ್ಮ ಸೊಸಿ.
ಮೂರ್ ದೋಸ್ತ
ಮಕ್ಕೊಂಡಿರವ್ರು ನಾವು ಬಂದಾಗ ಅದೆಲ್ಲ ನಾವು ಡಿಸ್ಟರ್ಬ್ ಮಾಡಲಿಲ್ಲ. ಇನ್ನು ನಮ್ಮದು ಸಾಮಾನು ತರೋದದ ಎಲ್ಲ ಒಳಗಡೆ ಅಷ್ಟು ಕಸ ಹುಡ್ಕೊಂಡಿನ್ರಿ. ಇನ್ನು ಪರ್ಶಿ ಅದು ಉಡ್ ಒರೆಸ್ಬಿಡ್ತೀನಿ ಎಲ್ಲ ನೋಡ್ರಿ. ಇಲ್ಲೆಲ್ಲ ಮೊದಲು ಇಟ್ಟಂಗೆ ಅದೆಲ್ಲ ಇಟ್ಟಿದ್ವಲ್ಲ, ಪೂಜೆ ಮಾಡಿದ್ವು, ಎಲ್ಲ ಡಸ್ಟ್ ಬಿದ್ದೈತಿ. ಇದನ್ನಿಷ್ಟು ಹುಡುಗಿ ಕ್ಲೀನ್ ಮಾಡಿ ಡಸ್ಟ್ಬಿನ್ ಇನ್ನೂ ತಂದಿಲ್ರಿ, ನಾವು ತರ್ಬೇಕು. ಒಂದು ಹಾಳ್ಯಾಗಾರ ಎದ್ರಾಗಾರ ಹಾಕಿ ಕಸ್ರ ಗಡ್ಯಾಗ ಒಕ್ಕಟ್ಟಾಗ ಬರುತ್ತೆ ನೋಡ್ರಿ. ನೀವು ಯಾವಾಗ ಬಂದ್ರಿ?
ನಾವೀಗ ಎರಡು ದಿನ ಬಂದು
ಹಾಂ ಆಯ್ತು, ನಮ್ಮ ಯೂಟ್ಯೂಬ್ದಾಗೂ ಬಂದ್ರಿ ಈಗ.
ಬಂದೇವಲ್ಲ.
ಒಬ್ಬರಾಗನ ಒಬ್ರದ್ದು ಅಂತಿ ಎಲ್ಲರೂ ಬಂದು ಇರುಕ ನಮ್ಗೆ ಚಲೋ ಆಗ್ತದ ಎಲ್ಲ ಮಂದಿ ಕೂಡ.
ಹ್ಮ್
ದಿನ ಒಂದೊಂದು ಫಂಕ್ಷನ್, ದಿನ ಒಂದೊಂದು ವಿಡಿಯೋ ಶೂಟಿಂಗ್, ಹೌದಿಲ್ರಿ?
ಹ್ಮ್ ಆತದ ಆಯ್ತಲ್ಲ.
ಈ ಈ ಸೈಡಿಗೆ ಹೇಳ್ತೀರಿ ಇದು ನಿಮ್ಮದು ಮೌಶಿದ ಮನೆ ಬಾಡಿಗೆರಲ್ರಿ?
ಹೇಳ ಯಾನ್ ಅಂದಿಲ್ಲ ಅವ್ರಿಗೆ, ಕೇಳಿ ಹೇಳ್ತೀನಿ.
ಮಮ್ಮಿ ಕೇಳ್ರಿ. ಹಾಂ ಕೇಳ್ರಿ ಮಮ್ಮಿ.
ಬಾ ಈ ಕಡೆ ಬಾ.